ಫ್ರೆಂಡ್ಸ್ ನಮಸ್ತೆ. ಇವತ್ತು ವುಮನ್ಸ್ ಡೇ ಐತಲ್ಲ, ವುಮನ್ಸ್ ಡೇಗೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಹೋಗಿದ್ದು. ವಿಶ್ ಮಾಡೋಣ ಹೆಣ್ಮಕ್ಳಿಗೆ ಅಂದ್ಬಿಟ್ಟು. ಓಕೆ, ವಿಶ್ ಎಲ್ಲ ಮಾಡೋ ಬಂದು ವಿಡಿಯೋ ಆಯಿತು, ಬಂದ್ವಿ ಮನೆಗೆ. ಮನೆಗೆ ಬಂದು ನ್ಯೂಸ್ ನೋಡೋಣ ಅಂತ ನ್ಯೂಸ್ ಆನ್ ಮಾಡಿದ್ರೆ ಎಲ್ಲ ಚಾನಲ್ ಒಂದ್ ಕಡೆಯಿಂದ ಹಾಕೊಂಬಂದೆ. ಒಂದೊಂದಾಗಿ ಒಂದೊಂದಾಗಿ ಹಾಕೊಂಡ್ ಬರ್ತಾ ಇದ್ರೆ ಒಂದ್ರಲ್ಲಿ ಅಟ್ಲೀಸ್ಟು ಒಂದು ನ್ಯೂಸ್ ಚಾನಲ್ ಆದ್ರೂ ನೀವು ಯೂಟ್ಯೂಬ್ ಒಂದು ಸ್ವಲ್ಪ ಓಪನ್ ನೋಡಿ, ಯೂಟ್ಯೂಬಲ್ಲಿ ಬ್ಯಾಕ್ ಟು ಬ್ಯಾಕ್ ತೋರಿಸ್ತಾ ಇದ್ದಾರೆ. ಯಾವುದು ಸೌಜನ್ಯ ಕೇಸ್ ಬಗ್ಗೆನೆ ಪ್ರತಿ ಒಬ್ರು ತೋರಿಸ್ತಾ ಇದ್ದಾರೆ. ಇದೇ ನ್ಯೂಸ್ ಚಾನಲ್ ಅವರು ದರ್ಶನ್ ಅವರು ಜೈಲಲ್ಲಿ ಇರೋವಾಗ, ದರ್ಶನ್ ಅವರು ಅರೆಸ್ಟ್ ಆದಾಗ ಯಾವ ತರ ರಿಯಾಕ್ಟ್ ಮಾಡ್ತಾ ಇದ್ರು, ಪಿನ್ ಟು ಪಿನ್ ಅವ್ರ ಹಿಂದೆ ಬಿದ್ದು ಯಾವ ತರ ಕಲೆಕ್ಟ್ ಮಾಡ್ತಾ ಇದ್ರು ಎವಿಡೆನ್ಸ್ನ. CIDಗಿನ ಜಾಸ್ತಿ ಇವರು ಕೆಲಸಗಳು ಮಾಡ್ತಾ ಇದ್ರು. ಬಟ್ ಇವತ್ತು ಒಬ್ಬ ನ್ಯೂಸ್ ಚಾನಲ್ ಅವ್ನು ಕೂಡ ಮಾತಾಡ್ತಾ ಇಲ್ಲ. ಯಾವುದೇ ಒಂದು ಸುದ್ದಿ ಮಾಧ್ಯಮ ಕೂಡ ತಲೆ ಎತ್ತಿ ಮಾತಾಡ್ತಾ ಇಲ್ಲ, ಆ ವಿಷಯದ ಬಗ್ಗೆ ಬಾಯಿ ಬಿಟ್ಟು ಮಾತಾಡ್ತಾ ಇಲ್ಲ. ಏಕೆ ಇವ್ರಿಗೆ ಯಾರಿಗೂ ಇವಾಗ ಇದು ನಮ್ಮನೆ ಹೆಣ್ಮಗು, ನ್ಯಾಯ ಸಿಗ್ಬೇಕು, ಬಡವ್ರಿಗೆ ತಾನೇ ಆಗಿರೋದು, ಇವಾಗ ಬಡವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಇವ್ರಿಗೆ ಯಾರಿಗೂ ಇವಾಗ ಇವತ್ತೆಲ್ಲ ಇಲ್ವಾ? ಕುತ್ಕೊಂಡು ನ್ಯೂಸ್ ಚಾನಲ್ ಕುತ್ಕೊಂಡು ಹೈವಾನ ದಾಂಡಿಗ ದನ ಇದ್ದಂಗಿದ್ದಾನೆ ಅಂತ ಮಾತಾಡ್ತಾ ಇದ್ರಲ್ಲ, ಇವತ್ ಯಾರು ಕಣ್ಣು ಕಾಣ್ತಲ್ವಾ? ದಾಂಡಿಗ್ರು ಯಾರು, ಹೈವಾನ ಯಾರು, ಇವತ್ ಕಣ್ಣು ಕಾಣ್ತಲ್ವಾ ಅವ್ರಿಗೆ? ಹಾ, ಓಕೆ ಆಯ್ತು ಬಿಡ್ರಪ್ಪ, ನ್ಯೂಸ್ ಚಾನಲ್ಗೆ ಏನೋ ಸ್ಟೇ ಆರ್ಡರ್ ಕೊಟ್ಟಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ. ಓಕೆ, ಹೊರಗಡೆಯಿಂದ ಅವ್ರ ವಾಯ್ಸ್ ರೈಸ್ ಮಾಡ್ಬೋದಿತ್ತಲ್ಲ, ಹೋಗ್ಲಿ. ಪ್ರತಿಯೊಬ್ಬರದ್ದು ಇವಾಗ ಅಫಿಷಿಯಲ್ ಪೇಜ್ ಇದಾವೆ, ಅವ್ರವ್ರದ್ದೇ ಆದ ಯೂಟ್ಯೂಬ್ ಚಾನಲ್ಗಳಿದಾವೆ, ಅವ್ರವ್ರದ್ದೇ ಆದ ಇನ್ಸ್ಟಾ ಪೇಜ್ ಇದಾವೆ, ಟ್ವಿಟರ್ ಅಕೌಂಟ್ ಇದಾವೆ. ಅಟ್ಲೀಸ್ಟ್ ಒಂದು ಕನ್ಸರ್ನ್ ಆದ್ರೂ ಬೇಡವಾ ಹೋಗ್ಲಿ ನ್ಯೂಸ್ ಚಾನಲ್ ಅವ್ರಿಗೆ? ಒಬ್ಬನೇ ಒಬ್ಬ ನ್ಯೂಸ್ ಚಾನಲ್ ಮಾತಾಡ್ತಾ ಇಲ್ಲ. ಅದೇ ದರ್ಶನ್ ಸರ್ ಒಳಗಡೆ ಇರೋವಾಗ ಅವರು ತಿಂದಿದ್ದು, ಹೋಗಿದ್ದು, ಕೆರ್ಕೊಂಡಿದ್ದು, ಯಾವ ಬಟ್ಟೆ ಹಾಕಿದ್ರು, ಯಾವ ಚಪ್ಪಲಿ ಹಾಕಿದ್ರು, ಪ್ರತಿ ಒಂದನ್ನು ಮಾತಾಡ್ತಾ ಇದ್ರು. ಯಾಕೆ ಇವತ್ತು ಯಾರಿಗೂ ಬಾಯ್ ಬರ್ಲಿಲ್ವಾ? ಏನಾಗ್ತಾ ಇದೆ ಆ ಕೇಸು? ಯಾರು ಒಬ್ರು ಅಪ್ಡೇಟ್ ಕೊಡ್ಬೋದಿತ್ತಲ್ಲ. ಒಂದು ಸ್ಪೆಷಲ್ ಪ್ರೋಗ್ರಾಮ್ ಮಾಡೋ ಯೋಗ್ಯತೆ ಇಲ್ವಾ ಅವ್ರಿಗೆ? ಕೋತ್ ಕೋತಿ ತರ ಆಡೋರ್ನೆಲ್ಲ ಕರ್ಕ ಬಂದ್ಬಿಟ್ಟು ಇವರು ಇನ್ಸ್ಟಾಗ್ರಾಮ್ ರಾಜ, ಇನ್ಸ್ಟಾಗ್ರಾಮ್ ಕಿಂಗು, ಇನ್ಸ್ಟಾಗ್ರಾಮ್ ಕ್ವೀನು ಅಂತ ತೋರಿಸ್ತಾರೆ. ಸ್ಪೆಷಲ್ ಪ್ರೋಗ್ರಾಮ್ಗಳು ಮಾಡ್ತಾರೆ ಅವ್ರಿಗೆ ಅನ್ಬಿಟ್ಟು ಕರ್ಸ್ಬಿಟ್ಟು. ಯಾಕೆ ಇವತ್ತು ಯಾರಿಗೂ ಕಣ್ಣು ಕಾಣಿಸ್ತಲ್ವಾ ಅವ್ರಿಗೆ? ಏನಕ್ಕೆ ಇವತ್ತು ಮಾತ್ರ ಏನಕ್ಕೆ ಎಲ್ಲ ಬಾಯಿ ಮುಚ್ಕೊಂಡಿದ್ದೀರಾ ನೀವು ನ್ಯೂಸ್ ಚಾನಲ್ ಅವರು? ಯಾರಾದ್ರೂ ಒಬ್ರಾದ್ರೂ ಮಾತಾಡ್ಬೋದಲ್ವಾ? ಅದೇ ನಿಮ್ಮನೆ ಹೆಣ್ಮಕ್ಳಿಗೆ ಇಲ್ಲ ಯಾರು ದೊಡ್ಡ ಮನೆ ಹೆಣ್ಮಕ್ಳಿಗೆ ಹಾಕ್ಬಿಟ್ಟು ಈ ತರ ಆಗಿದ್ರೆ ಬಿಟ್ಬಿಡ್ತಾ ಇದ್ರ ನ್ಯೂಸ್ ಚಾನಲ್ ಅವರು? TRP, ಬರೀ TRPಗೋಸ್ಕರ, ಬರೀ TRPಗೋಸ್ಕರನೇ ಬದುಕಿರೋದು ಅವರು. ಅದೇ ದರ್ಶನ್ ಸರ್ ಹೊರಗಡೆ ಬಂದ ಮೇಲೂ ಕೂಡ ಅವ್ರು ಎಷ್ಟು ನೋಯಿಸ್ಬೇಕು, ಎಷ್ಟು ಏನೇನ್ ಮಾಡ್ಬೋದು ಪ್ರತಿ ಒಂದು ಮಾಡಿದ್ರಿ ಅವರು.
ಅದೇ ಬ್ರೋ, ಹೇಳಿದ್ರಲ್ಲ ಅಲ್ಲಿ ಯಾರೋ ಒಬ್ರು ಆಟೋದಲ್ಲಿ ಸೂಳೆ ಮಕ್ಕಳು ಅಂತ ಕರೆಕ್ಟಾಗಿ ಹೇಳೋರು.
ಹೇಳವ್ರೆ ಬ್ರೋ, ಬೈದೇ ಬೈತಾರೆ ಬ್ರೋ. ಇವ್ರು ಮಾಡಿರೋ ಕೆಲ್ಸಕ್ಕೆ ಇನ್ನೇನ್ ಮಾಡ್ತಾರೆ, ಇನ್ನೇನ್ ಮಾಡ್ತಾರೆ ಬ್ರೋ ಇವ್ರು ಮಾಡಿರೋ ಕೆಲ್ಸಕ್ಕೆ ಬ್ರೋ? ಅವರು ಪರ್ಸನಲ್ ಮೆಸೇಜಸ್ ಇಂದ ಹಿಡಿದು ತೆಗೆದ್ರಲ್ಲ ಬ್ರೋ, ಇವತ್ತು ತೆಗಿಬೋದಲ್ಲ ಬ್ರೋ? ಇವ್ರು ಮನ್ಸ್ ಮಾಡಿದ್ರೆ ತೆಗಿಯಕ್ಕಾಗಲ್ವಾ? ತೆಗಿಬೋದು ತಾನೆ.
ಬಂದು.
ಅಲ್ವಾ ಅವರು ಕೂಡ?
ಹೌದು, ಪ್ರತಿ ಒಬ್ರು ಒಬ್ಬೊಬ್ರು ಒಬ್ಬೊಬ್ಬ ನ್ಯೂಸ್ ಚಾನಲ್ ಬರೀ ಜಸ್ಟ್ ಟ್ರೈ ಮಾಡಿದ್ರೆ ಸಾಕು, ಆ ಹುಡುಗಿ ನ್ಯಾಯ ಸಿಗೋದು ಒಂದ್ 90%. ಅವ್ರ ಮನೆಯವ್ರನ್ನ ಇಂಟರ್ವ್ಯೂ ಮಾಡಿ ಕರ್ದಿ, ಅವ್ರ ಮನೆಯವ್ರನ್ನ ಕರ್ದಿ ಇಂಟರ್ವ್ಯೂ ಮಾಡಿ, ಆ ಊರವ್ರನ್ನ ಕರ್ದಿ ಇಂಟರ್ವ್ಯೂ ಮಾಡಿ ಕೇಳಿ, ಏನ್ ನಡೀತು ಅವತ್ತು ಅಂತ ಕೇಳಿ, ಒಂದ್ ಸ್ಪೆಷಲ್ ಪ್ರೋಗ್ರಾಮ್ ಮಾಡಿ ಅವ್ರಿಗೋಸ್ಕರ. ಅದೆಲ್ಲ ಆಗಲ್ವಾ?
ಆಗುತ್ತೆ ಬ್ರೋ, ಕಾಸು ಕೊಡ್ಬೇಕಲ್ಲ.
ಬ್ರೋ? ದರ್ಶನ್ ವಿಷಯದಲ್ಲಿ ಯಾರು ಬಂದ್ರು ಬ್ರೋ? ದರ್ಶನ್ ಸರ್ ವಿಷಯದಲ್ಲಿ ಯಾರು ಬಂದ್ರು?
ಅವ್ರು ಬರುತ್ತಲ್ಲ TRP, ಅದಕ್ಕೆ ಮಾಡಿದ್ರು.
TRP ಇತ್ತು ಬ್ರೋ, ಇವಾಗ ಬೇಕಾಗಿಲ್ವಾ? ಇವಾಗ ಆಲ್ಮೋಸ್ಟ್ ಯೂಟ್ಯೂಬ್ ಅವರೆಲ್ಲ ಒಂದಾಗಿದ್ದಾರೆ ಬ್ರೋ, ನ್ಯೂಸ್ ಚಾನಲ್ ಒಂದಾಗಕ್ಕೆ ಏನ್ ಕಷ್ಟ ಇವ್ರಿಗೆ?
ಬ್ರೋ, ಇವಾಗ ನ್ಯೂಸ್ ಚಾನಲ್ ಅವರು ದುಡ್ಡುಗೋಸ್ಕರ ಮಾಡ್ತಾ ಇರೋದು, ಯೂಟ್ಯೂಬ್ ಚಾನಲ್ ಅವರು ಸೊಸೈಟಿಗೋಸ್ಕರ ಮಾಡ್ತಾ ಇರೋದು. ಅದಕ್ಕೆ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತಾರೆ.
ಬ್ರೋ? ಹಂಗಾದ್ರೆ ನ್ಯೂಸ್ ಚಾನಲ್ ಏನಕ್ಕೆ ಬೇಕು ಬ್ರೋ? ಅವ್ರು ಕಾಸು ಮಾಡ್ಕೊಳಂಗಿದ್ರೆ ಅವ್ರು ಬೇರೆ ಏನಾರ ಕೆಲಸ ಮಾಡ್ಲಿ, ಅದಕ್ಕೋಸ್ಕರ ಬರ್ಬೇಕು ಅವ್ರು. ಕಾಸು ಮಾಡಕ್ ಸಾವಿರ ದಾರಿ ಇದಾವೆ ಬ್ರೋ, ದುಡ್ಡನ್ನೇ ಮಾಡ್ಬೇಕು ಅಂತಿದ್ರೆ ಸಾವಿರ ದಾರಿ ಇದಾವೆ. ಪಬ್ಲಿಕ್ಗೆ ನ್ಯೂಸ್ ಮೇಲೆ ನ್ಯೂಸ್ ಚಾನಲ್ ಅಂತ ಎಲ್ಲೂ ನ್ಯಾಯ ಸಿಕ್ಕಿಲ್ಲ ನಮ್ಗೆ ಅಂದ್ರೆ ಅಟ್ಲೀಸ್ಟ್ ನ್ಯೂಸ್ ಚಾನಲ್ ಆದ್ರೂ ನಮ್ಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ನಂಬಿಕೆ ಐತೆ. ಆ ನಂಬಿಕೆನಾರ ಉಳಿಸ್ಕೊಳ್ಳಿ ನೀವು ಫಸ್ಟು. ಅದು ಇಲ್ದಂಗೆ ಇವ್ರು ಇದೇ ತರ ಮಾಡ್ಕೊಂಡು ಹೋಯ್ತಾ ಇದಾರೆ ಬ್ರೋ. ದೇವರಾಣೆಗೂ ಹೇಳ್ತೀನಿ ಕೇಳಿ, ನ್ಯೂಸ್ ಚಾನಲ್ ಹೆಸರು ಕೇಳಿದ್ರೇನೆ ಜನ ಕ್ಯಾಕರ್ ಸುಗಿತಾರೆ, ಹಂಗ್ ಮಾಡ್ಕೊಂಡ್ಬಿಡ್ತಾರೆ ಇವ್ರು. ಯಾರ ಒಬ್ರು ಆ ಹುಡ್ಗುಂಗ್ ಏನಾಯ್ತು ಅಂತ ನನ್ನ ಕೇಳಿದ್ರ ಬ್ರೋ? ಪಾಪ ಹುಡ್ಗ ಅಷ್ಟ್ ಕಷ್ಟಪಟ್ಟು ವಿಡಿಯೋ ಮಾಡ್ದ, ಆ ಹುಡ್ಗುಂಗ್ ಏನಾಯ್ತು ಅಂತ ನಾನು ಕೇಳಿದ್ರ ಒಬ್ರು, ಯಾರಾದ್ರೂ ಒಬ್ರು ಆ ಹುಡ್ಗುಂಗ್ ಏನಾಯ್ತು, ಆ ಹುಡ್ಗ ಎಲ್ಲಿದ್ದಾನೆ ಇವಾಗ, ಹೋಗ್ಲಿ, ಆ ಹುಡ್ಗುಂಗ್ ಏನ್ ಯಾರಿಂದನಾರ ಭಯ ಇದೆಯಾ, ಏನಾದ್ರೂ ಒಂದು ವಿಚಾರಿಸ್ಬೋದಿತ್ತಲ್ಲ ಆ ಹುಡ್ಗನ್ನ ಕರೆದು, ನೀನ್ ವಿಡಿಯೋ ಮಾಡೋ ರೀಸನ್ ಏನು ಅಂತ ಕೇಳ್ಬೋದಿತ್ತಲ್ಲ. ಇಷ್ಟು ಜನ ಮಾತಾಡ್ತಾ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರಿಗೆ ಮಾತಾಡೋ ತಾಕತ್ತಿಲ್ವಾ ಅವ್ರಿಗೆ? ಕರ್ಸಿ ಕೂರಿಸ್ಬೋದಿತ್ತಲ್ಲ, ಒಂದ್ ಸ್ಪೆಷಲ್ ಪ್ರೋಗ್ರಾಮ್ ಮಾಡ್ಲಿ. ಅಷ್ಟಿರೋರು ಯಾಕೆ ಇರೋರೆಲ್ಲ ದೊಡ್ಡ ದೊಡ್ಡವರು ಅಂತನಾ? ಅಲ್ಲ ಬ್ರೋ, ಇವ್ರ ಕೈಲಿ ಆಗಲ್ಲ, ಇವ್ರ ಕೈಲಿ ಆಗದೇ ಇಲ್ಲ. ಹೇಳ್ತೀನಿ ಕೇಳಿ, ಏನಕ್ಕೆ ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಬೇಕಾಗಿಲ್ಲ ಇವಾಗ. ಯಾಕೆ ಹೇಳಿ, ಒಂದ್ 4 ದಿನ ಎಲ್ಲ ಯೂಸ್ ಮಾಡ್ತಾರೆ, ಆಮೇಲಿಂದ ಸೈಲೆಂಟ್ ಆಗ್ಬಿಡ್ತಾರೆ ಅಂತ ಗೊತ್ತು ಇವ್ರಿಗೂನುವೆ. ಅದೇ ಇವ್ರಿಗೇನಾದ್ರೂ ಯೂಸ್ ಆಗೋ ತರ ಇದ್ದಿದ್ರೆ ಖಂಡಿತ ಮಾಡಿರೋರು, ಖಂಡಿತ ಇವರು ಬಾಯ್ ಬಿಟ್ಟು ಮಾತಾಡ್ತಾ ಇದ್ರು. ಹೇಳ್ತೀನಿ ಕೇಳಿ ಬ್ರೋ, ನ್ಯೂಸ್ ಚಾನಲ್ಗೆ ಸ್ವಲ್ಪನಾದ್ರೂ ಒಂದು ಜನಗಳಿಗೆ ಒಂದು ಭರವಸೆ ಐತೆ, ಅದನ್ನ ದಯವಿಟ್ಟು ಕಾಪಾಡ್ಕೊಳ್ಳಿ. ಈ ವಿಷಯನ ದಯವಿಟ್ಟು ಬೆಳಕಿಗೆ ತಗೊಬನ್ನಿ, ನಿಮ್ಮ ಕೈಯಲ್ಲಿ ಮಾತ್ರನೇ ಸಾಧ್ಯ. ನ್ಯೂಸ್ ಚಾನಲ್ ನಿಜವಾಗ್ಲೂ ಇದಕ್ಕೆ ಏನಾದರೂ ಸಪೋರ್ಟ್ ಮಾಡಿದ್ರು ಅಂದ್ರೆ ಈ ಪ್ರಕರಣ ಎಲ್ಲೋ ಹೋಗ್ಬಿಡುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಜನಗಳು, ಅಟ್ಲೀಸ್ಟ್ ಜನಗಳು ನಿಮ್ಮ ಮೇಲೆ ಇಟ್ಟಿರೋ ನಂಬಿಕೆನಾರ ನೀವು ಉಳಿಸ್ಕೊಳ್ಳಿ.